ಇತ್ತ ವಿಜಯಲಕ್ಷ್ಮಿಗೆ ದರ್ಶನ್ ಆ ಸಮಯದಲ್ಲಿ ಮಾತಾಡಿರೋಂಥ ಒಂದು ಆಡಿಯೋ ಇದೀಗ ವೈರಲ್ ಕೂಡ ಆಗಿದೆ. ಇಲ್ಲಿ ದರ್ಶನ್ನ ಅಸಭ್ಯತೆ ಮತ್ತು ಈತ ಎಂಥ ಕೆಟ್ಟ ಮನಸ್ಥಿತಿ ಇರುವಂಥ ಮನುಷ್ಯ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಈಗಾಗಲೇ ರೇಣುಕಸ್ವಾಮಿಗೆ ಯಾವ ಲೆವೆಲ್ಗೆ ಹೊಡೆದಿದ್ದಾನೆ, ಹಾಗೆ ಅವನ ವೃಷಣ ಕೂಡ ಕಟ್ ಮಾಡಿರೋಂಥ ವಿಡಿಯೋ ಫೋಟೋಗಳು ಈಗಾಗಲೇ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ. ಅಲ್ಲಿಗೆ ದರ್ಶನ್ನ ಮನಸ್ಥಿತಿ ಎಷ್ಟು ಕೀಳು ಮಟ್ಟದ್ದು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಒಂದು ಮಾತು ತನ್ನ ಮಗನ ಬಗ್ಗೆನೇ ಕೆಟ್ಟದಾಗಿ ಕೂಡ ಈತ ಮಾತಾಡ್ತಾನೆ. ಹೆಂಡತಿ ಜೊತೆ ಜಗಳ ಆಡೋ ಸಮಯದಲ್ಲಿ, ಫೋನಲ್ಲಿ ಮಾತಾಡೋ ಸಮಯದಲ್ಲಿ ಒಂದು ಮಾತನ್ನು ಕೂಡ ಹೇಳಿದ್ದಾನೆ ಅವನು. ಅವನೇ ನನಗೆ ಹುಟ್ಟಿದ್ದಾನೆ, ಬೇರೆ ಅವನಿಗೆ ಹುಟ್ಟಿದ್ದಾನೆ ಹೇಳಲಿ ಅಂತ ಹೇಳಿ ವಿಜಯಲಕ್ಷ್ಮಿಗೆ ಆವಾಜ್ ಕೂಡ ಬಿಟ್ಟಿರ್ತಾನೆ ಈ ದರ್ಶನ್. ಈ ಆಡಿಯೋ ಇವತ್ತಿಗೂ ಕೂಡ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ. ಈ ಕಾಲ್ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ, ಬೇಕಾದ್ರೆ ಒಂದ್ಸರಿ ಚೆಕ್ ಮಾಡಿ ನೋಡಿ. ತನ್ನ ಮಗ ವಿನೀಶ್ ಅವನು ತನ್ನ ಪ್ರೀತಿಯ ಮಗನ ಬಗ್ಗೆನೇ ಅವನು ಇಷ್ಟು ಕೀಳು ಮಟ್ಟದ ಮನಸ್ಥಿತಿಯಲ್ಲಿ ಈತ ಮಾತಾಡ್ತಾನೆ ಅಂದರೆ ದರ್ಶನ ಮನಸ್ಥಿತಿ ಇನ್ನು ಯಾವ ಮಟ್ಟಿಗೆ ಇದೆ ಎಂಬುದು ಇಲ್ಲಿ ಗೊತ್ತಾಗುತ್ತೆ. ಹಾಗೆ ರೇಣುಕಸ್ವಾಮಿ ಕುಟುಂಬಕ್ಕೆ ಕೂಡ ತೀವ್ರವಾದ ಅನ್ಯಾಯನ ಮಾಡಿದ್ದಾನೆ. ಹಾಗೆ ಆತನಿಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ ಈತನಿಗೆ ಮರಣದಂಡನೆ ಕೂಡ.